ಪೊಲೀಸರು ಫಿಟ್ & ಫೈನ್ ಆಗಿರಬೇಕು, ಯಾಕಂದ್ರೆ ಅವರ ಕೆಲಸವೇ ಅಂತಹದ್ದು. ಹೀಗಾಗಿ ಒಂದೊಳ್ಳೆ ಉದ್ದೇಶವನ್ನ ಇಟ್ಕೊಂಡು Presidency University ಸಹಭಾಗಿತ್ವದಲ್ಲಿ ಖಾಕಿ ಪಡೆ ರನ್ ಅಂಡ್ ರನ್ ಅಂದ್ರು. ಇದಕ್ಕೆ Sandalwood Stars ಸಾಥ್ ನೀಡಿದ್ದು ಮತ್ತಷ್ಟು ಹುರುಪು ತಂದಿದೆ.
ರಾಜಾನುಕುಂಟೆ ಬಳಿ ಇರುವ Presidency University ಒಂದೊಳ್ಳೆ ಸ್ಪೋರ್ಟ್ಸ್ ಇವೆಂಟ್ಗೆ ಸಾಕ್ಷಿಯಾಯಿತು. Presidency University ಸಹಭಾಗಿತ್ವದಲ್ಲಿ ಬೆಂಗಳೂರು ಪೊಲೀಸರು ಹಾಗೂ ಕಾಲೇಜ್ ಸ್ಟೂಡೆಂಟ್ಸ್ ಮ್ಯಾರಥಾನ್ ಮಾಡೋ ಮೂಲಕ ಇವೆಂಟ್ ಅನ್ನ ಕಲರ್ಫುಲ್ಗೊಳಿಸಿದ್ರು.
Run for a cause, drug free Karnataka.
ಮ್ಯಾರಥಾನ್ನಲ್ಲಿ ಪೊಲೀಸರು fit and fine, cyber crime ಅಪರಾಧಗಳ ಬಗ್ಗೆ ಅರಿವು ಮೂಡಿಸುವುದು, ಡ್ರಗ್ ಮುಕ್ತ ರಾಜ್ಯದ ಸಂದೇಶ ಸಾರಿದ್ರು. ಕಾರ್ಯಕ್ರಮಕ್ಕೆ action prince Druvasarja, roaring star Srimurali, Akul Balaji, ನಟಿಯರಾದ ಮಾನ್ವಿತಾ, ಸ್ಫೂರ್ತಿ, ಬೆಂಗಳೂರು ಗ್ರಾಮಾಂತರ S P C K Baba, Presidency University chancellor doctor Nisar Ahmed ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ರು.
ಯಾವುದೇ ಆಗಲಿ ಮಿತಿ ಮೀರಿದಾಗ ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯ ಫಸ್ಟ್ ನೋಡ್ಕೊಳ್ಳಿ, ಆಮೇಲೆ ಲೈಫ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ.
ಪೊಲೀಸವ್ರ ಬಗ್ಗೆ ಹೇಳಬೇಕು ಅಂದರೆ, of course they are our front line warriors ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ.
ಪೊಲೀಸರು, ವಿದ್ಯಾರ್ಥಿಗಳು ತಮ್ಮ ಫಿಟ್ನೆಸ್ ಪ್ರೂವ್ ಮಾಡಲು ಸಖತ್ತಾಗಿ ಓಡಿದ್ರು.
ಮೇನ್ ಥೀಮ್ ಏನಂದರೆ fitness for all, drug free society ಅಂತ ಒಂದು ನಮ್ಮದು ಕಾನ್ಸ್ಟೆಂಟ್ ಆಗಿ ಪ್ರೈಮ್ ಧ್ಯೇಯ ಇದೆ, ಆಬ್ಜೆಕ್ಟಿವ್ ಇದೆ. ಆ ದಿಶೆಯಲ್ಲಿ ಎಲ್ಲರೂ ಕೂಡಿ ಒಂದು ಫಿಟ್ನೆಸ್ಗೋಸ್ಕರ ಒಂದು ರನ್ ಮಾಡಬೇಕಂತ ನಮ್ಮ D G and I G P ಅವರ ಒಂದು ಸ್ಪೆಸಿಫಿಕ್ ಆಗಿದ್ದು ಒಂದು ಬ್ರೈನ್ ಚೈಲ್ಡು. ಅದಕ್ಕೆ ನಾವು ಎಲ್ಲರೂ ಕೂಡಿ ಇದನ್ನು ಮಾಡಿದ್ದೀವಿ.
ಆರೋಗ್ಯದ ದೃಷ್ಟಿಯಿಂದ ಪೊಲೀಸರು ಒಂದೊಳ್ಳೆ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳಿಗೆ ಉತ್ತಮ ಸಂದೇಶ ನೀಡಿದ್ದಾರೆ.
Come on, Bengaluru! Three, two, one!
Shivaraj Kumar, T V nine, Bengaluru.